ತಿಪಟೂರು ಎಪಿಎಂಸಿಯ ಕೊಬ್ಬರಿ ಅಂಗಡಿಯಲ್ಲಿ ಕಳ್ಳರ ಕೈಚಳಕ, 150ಕ್ಕೂ ಹೆಚ್ಚು ಚೀಲ ಕೊಬ್ಬರಿ ಕಳವು. ತಿಪಟೂರು ನಗರದ ಪ್ರತಿಷ್ಠಿತ ಏಷ್ಯಾದಲ್ಲಿ ನಂಬರ್ 1 ಕೊಬ್ಬರಿ ಮಾರುಕಟ್ಟೆಯಲ್ಲಿ ತಡರಾತ್ರಿ ಕಳ್ಳರ ಕೈಚಳಕ ತೋರಿಸಿದ್ದಾರೆ. ತಿಪಟೂರು ಎಪಿಎಂಸಿ ಮಾರುಕಟ್ಟೆಯ ಶ್ರೀ ಗಂಗಾ ಟ್ರೇಡರ್ಸ್ನಲ್ಲಿ ಸೋಮವಾರ ರಾತ್ರಿ ಕೊಬ್ಬರಿ ಅಂಗಡಿಗೆ ಬೀಗ ಹಾಕಿಕೊಂಡು ಹೋಗಿರುತ್ತಾರೆ. ತದನಂತರ ಇಂದು ಸೋಮವಾರ ಬೆಳಿಗ್ಗೆ ಮಾಲೀಕರು ಅಂಗಡಿ ಬೀಗ ತೆರೆದು ನೋಡಿದಾಗ ಅಂಗಡಿಯ ಗೇಟು ಮತ್ತು ಅಂಗಡಿಯ ಮೇನ್ ಡೋರ್ ಬೀಗವನ್ನ ಮುರಿದು 150ಕ್ಕೂ ಅಧಿಕ ಚೀಲ ಕೊಬ್ಬರಿಯನ್ನ ಎಪಿಎಂಸಿ ಮಾರುಕಟ್ಟೆಯ ಹೃದಯ ಭಾಗದಲ್ಲಿ ಇರುವ ಅಂಗಡಿಯಲ್ಲಿ ರಾಜಾರೋಷವಾಗಿ ಕಳ್ಳತನ ಮಾಡಲಾಗಿದೆ. ನಂತರ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆ ನಂತರ ಸತ್ಯ ಚರಿತ್ರೆ ಬಯಲಾಗುತ್ತದೆ.
ಎಷ್ಟು ಚೀಲ ಕೊಬ್ಬರಿ ಏನೋ ತಗೊಂಡೋಗಿದ್ದಾರೆ?
150.
ಚೀಲ ತಗೊಂಡೋಗಿದ್ದಾರೆ.
150, 150 ಕಟ್ಟ 26. ಎಲ್ಲಿದೆ ನೀನು? 1.5 ಟನ್ನು 4900 ರೂಪಾಯಿ ಆಗಿದೆ. 5 ಟನ್ನು.
150.
ಇಲ್ಲಿ ಇಟ್ಟು ಹಾಕಿದ್ರಂತಲ್ಲ.
ಹೋಗ್ಬೋದಾ?
ಇಲ್ಲಿ ಇಟ್ಟು ಹಾಕಿದ್ರಂತೆ, ಆಮೇಲೆ ಅಲ್ಲೊಂಚೂರು ಹಾಕಿ.
ದೊಡ್ಡ ದೊಡ್ಡ ಬೇರೆ ದಾಣೆ, ಇವ್ರು ಬೇರೆ ದಾಣೆ ರೀ. ಇಲ್ಲಿ ರೂಮ್ಗೆ ಅಷ್ಟು.
ಒಳಗಡೆ.
ಇಲ್ಲಿ ಹಿಂದ್ಗಡೆ ಐತೆ ಮನೆಯವರು ದಿಕ್ಕರೆ ನೋಡಲ್ಲಿ.
ಅಲ್ಲೂ ಓಪನ್ ಮಾಡೋರಾ?
ಇಲ್ಲ, ಇದೇ ಬೀಗ ಹಾಕಿಲ್ಲ ಇವರು.
ಇದೇನ್ ಇಲ್ಲಿಂದಾನೇ ಹತ್ತಿರೋದಾ?
ಬೀಗ ಹಾಕಿಲ್ಲ, ಸುಮ್ಮನೆ ಶಿಕ್ಷಣ ಇಲ್ಲ ಅಂತ ಎಲ್ಲ ಅಲ್ಲಿ ಹಾಕಿವಲ್ಲ ಅಂತ ಹೆಂಗೆ ಬಿಡೋರು ಇದ.
ಒಂದು ಚಾಕು ಎಷ್ಟು ವರ್ಷ ಅಲ್ಲೇ ಅಲ್ಲೇ ಬಿಡಿ. ಅದೇ ಇಲ್ಲಿಂದ ಇಲ್ಲೇ ಇತ್ತು ಕೊಬ್ಬರಿ, ಒಳಗೆ ಹೋಗಿಲ್ಲ.
ಮತ್ತೆ ಅಲ್ಲಿ ಮತ್ತೆ ಈ ಕಡೆ.
ಈ ಕಡೆ ರೋಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಇತ್ತು ಇಟ್ಟಿದ್ರು. ಅಲ್ಲಿ ಒಂದು ಸ್ವಲ್ಪ 26 ಚೀಲ ಹಾಕ, 26 ಚೀಲ ಅಲ್ಲೇ ಎತ್ಕೊಂಡಿದ್ದಾರೆ. ಒಂದು 45 45 ಕೆಜಿ ಏನು
ಇಲ್ಲೊಂದು ಇದು ಚಿಕ್ಕದು 100 ಚೀಲ, ಇಲ್ಲೊಂದು 20 ಚೀಲ ಈಗ. ನನ್ನ ಹೆಸರು ಲಕ್ಷ್ಮಣ. ತಿಪಟೂರು RMC 2ರಲ್ಲಿ ನಮ್ಮದು ಅಂಗಡಿ ಶ್ರೀ ಗಂಗಾ ಟ್ರೇಡರ್ಸು. ಶನಿವಾರ ಸೋಮವಾರ ನಾನು ಸಂಜೆ 7 ಗಂಟೆಗೆ ಬೀಗ ಹಾಕ್ಕೊಂಡು ಹೋದೆ ಇಲ್ಲಿಂದ ಕೊಬ್ಬರಿ ಇಳಿಸ್ಬಿಟ್ಟು. ಮಾಮೂಲಿ ನಾನು ಮಂಗಳವಾರ ಒಂದು 10:30 11 ಗಂಟೆಗೆ ಕೊಬ್ಬರಿ ತೂಕ ಮಾಡೋಣ ಅಂತ ಬಂದ್ಬಿಟ್ಟು ನೋಡಿದರೆ ಬೀಗ ಹೊಡೆದಿತ್ತು.
ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಮಾಡಿದ್ದೇವೆ. ಕರೆಸಿ ನೋಡೋದು, ಒಳಗೆ ಹೋಗಿ ನೋಡಿದ್ದೀವಿ. ಸುಮಾರು ಒಂದು 4000 ಕೆಜಿ ಕೊಬ್ಬರಿ ಕಳ್ತನ ಆಯ್ತು ನಂದು.
ಎಷ್ಟು ಚೀಲ?
25 ಕೆಜಿದು 100, 43 ಕೆಜಿದು 26, ಒಂದು 25 ಕೆಜಿದು ಮತ್ತೆ ಒಂದು 20, ಇಷ್ಟು ಕಳ್ತನ ಆಗಿದೆ.
ಆಮೇಲೆ ಕಂಪ್ಲೇಂಟ್?
ಆಮೇಲೆ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಕಂಪ್ಲೇಂಟ್ ತಗೊಂಡಿದ್ದಾರೆ.
CC camera ಏನು ಯಾವುದು?
CC camera ಏನಿಲ್ಲ. ರೋಡಲ್ಲಿ ಒಂದು ಎರಡು ಮೂರು ಅಂಗಡಿಯಲ್ಲಿ CC camera ಇರೋದ್ರಿಂದ ಗೊತ್ತಾಗಿದೆ. ಪೊಲೀಸ್ ಬರಬೇಕು, ಎಂಕ್ವೈರಿ ಮಾಡಬೇಕು ಅಷ್ಟೆ.